ಚುನಾವಣಾ ಅಖಾಡ ರಂಗೇರುತ್ತಿದೆ ಕೋಲಾರ ಕ್ಷೇತ್ರ. ಕೋಲಾರ ಲೋಕಸಭಾ ಕ್ಷೇತ್ರ ಚುನಾವಣಾ ಅಖಾಡ. ಕಾಂಗ್ರೆಸ್ ಮತ್ತು ಬಿಜೆಪಿ ಜಿದ್ದಾಜಿದ್ದಿ, ಜಯ ಯಾರಿಗೆ ಒಲಿಯುತ್ತೆ? ಮೈತ್ರಿ ಮತದಾನ ಕೆಎಚ್ಗೆ ಸಿಗುತ್ತಾ? ಶಿಡ್ಲಘಟ್ಟ ತಾಲೂಕು ಮುಖಂಡರ ಒಲವು ಯಾರ ಕಡೆ? 8ನೇ ಬಾರಿ ಲೋಕಸಭಾ ಚುನಾವಣಾ ಕಣದಲ್ಲಿ ಕೆಎಚ್ ಮುನಿಯಪ್ಪ. ಕಾಂಗ್ರೆಸ್ ಬಿಡಲ್ಲ, ಕಾಂಗ್ರೆಸ್ನಲ್ಲೇ ಕೆಲಸ ಮಾಡ್ತೀನಿ ಶಾಸಕ ವಿ ಮುನಿಯಪ್ಪ. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಅನ್ನು ಒತ್ತಿ ನಿರಂತರ ಸುದ್ದಿಗಳು ವೀಕ್ಷಿಸಿ. E Dhare TV online channel, ಉತ್ತಮ ಸಮಾಜಕ್ಕೆ ನಿಮ್ಮ ಜೊತೆಗೆ ನಮ್ಮ ಧ್ವನಿ. E Dhare TV YouTube channel.
ಇದಕ್ಕೆ ಯಾರು ಜವಾಬ್ದಾರಿ? ನಾನು ಒಂದು 5 ವರ್ಷ ಅಲ್ಲಿ ಇರಪ್ಪ, ಏನ್ ಹೇಳ್ತೀನಿ, ಎಷ್ಟು ಕೇಳ್ಕೊಂತೀನಿ, ಏನ್ ಮಾತಾಡ್ತೀನಿ, ಏನ್ ಗತಿ ನಂದು? ಏನಪ್ಪ ನೀವೇ ಹಂಗಾದ್ರೆ ನಮ್ಗತೆ ಸ್ವಲ್ಪ ಶಾಂತವಾಗಿರ್ರಿ, ಇನ್ನು 5-10 ನಿಮಿಷದಲ್ಲಿ ಮುಗಿಸ್ತೀವಿ. ಈಗ ಅದರಿಂದ ದಯವಿಟ್ಟು ಇನ್ನು ಅನೇಕ ವಿಚಾರಗಳು ನೋವಿದೆ. ನಾನು ವೈಯಕ್ತಿಕವಾಗಿ ಚುನಾವಣೆಗೆ
ಇನ್ಯಾರು ಹೇಳಿ, ನಿನಗೆ ಹೇಳ್ಬೇಕು, ಯಾಕಂದ್ರೆ ನೀನೇ ಒಬ್ರು ಲೀಡರ್, ನೀನೇ ಲೀಡರು, ನೀನ್ ಕಾಪಾಡಬೇಕಾಗಿತ್ತು. ಆಮೇಲೆ ಯಾರು ಹೇಳಿ, ನಿನಗೆ ಹೇಳ್ಬೇಕು, ಯಾಕಂದ್ರೆ ನೀನೇ ಒಬ್ರು ಲೀಡರ್, ನೀನೇ ಲೀಡರು, ನೀನ್ ಕಾಪಾಡಬೇಕಾಗಿತ್ತು. ಯಾರು ಹೇಳಿ, ನಿನಗೆ ಹೇಳ್ಬೇಕು, ಯಾಕಂದ್ರೆ ನೀನೇ ಒಬ್ರು ಲೀಡರ್, ನೀನೇ ಲೀಡರು, ನೀನ್ ಕಾಪಾಡಬೇಕಾಗಿತ್ತು. ಯಾರು ಹೇಳಿ, ನಿನಗೆ ಹೇಳ್ಬೇಕು, ಯಾಕಂದ್ರೆ ನೀನೇ ಒಬ್ರು ಲೀಡರ್, ನೀನೇ ಲೀಡರು, ನೀನ್ ಕಾಪಾಡಬೇಕಾಗಿತ್ತು.
ನಮ್ಮೆಲ್ಲ ಸಮ್ಮಿಶ್ರ ಸರ್ಕಾರ, ಯಾರಿಗೂ ಒಂದ್ ಕಣ್ಣಿಗೆ ಎಣ್ಣೆ ಆಗ್ಲಿ ಒಂದ್ ಕಣ್ಣಿಗೆ ಬೆಣ್ಣೆ ಆಗ್ಲಿ ನಾವು ಇಡಕ್ಕಾಗಲ್ಲ. ಏನ್ ಪ್ರಾಮಾಣಿಕವಾಗಿ ಏನು ಅವ್ರು ಕೊಡ್ತಾರೆ ಅದನ್ನ ಅವರ ಕಾರ್ಯಕರ್ತರನ್ನ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಊಟ ಕೊಡ್ತಾರೋ, ನೀರು ಕೊಡ್ತಾರೋ, ಇನ್ನೇನು ಕೊಡ್ತಾರೋ ಗೊತ್ತಿಲ್ಲ, ಏನೆಲ್ಲ ಕೊಡ್ಲಿ ಬಿಡ್ಲಿ, ಕಾಂಗ್ರೆಸ್ನ ಉಳಿಸ್ತಕ್ಕಂಥ ಕೆಲಸ ನೀವೆಲ್ಲ ಸೇರಿ ಮಾಡ್ಬೇಕು ಅಂತೇಳಿ.